ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ದಕ್ಷಿಣ ವಿಭಾಗದ ಶ್ರೀ ಸತ್ಯಸಾಯಿ ಪ್ರೇಮತರು ಕಾರ್ಯಕ್ರಮದ ಅಡಿಯಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ವತಿಯಿಂದ ಚೇಳೂರಿನ ಎಲ್ಲ ಪ್ರೌಢಶಾಲೆಗಳಿಗೆ ಉಚಿತವಾಗಿ ಸಸಿಗಳನ್ನು ವಿತರಿಸಲಾಯಿತು. ಚೇಳೂರಿನ ಸರ್ಕಾರಿ ಪ್ರೌಢಶಾಲೆ, ಅರವಿಂದ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ, ಪ್ರಶಾಂತಿ ಶಾಲೆ ಹಾಗೂ ಪ್ರೌಢಶಾಲೆಗಳ ಮಕ್ಕಳಿಗೆ ಸಸಿಗಳನ್ನು ನೀಡಿ ಪರಿಸರ ಸಂರಕ್ಷಣೆ ನಮ್ಮ ಹೊಣೆ ಹಾಗೂ ಜವಾಬ್ದಾರಿ, ಪರಿಸರದ ಬಗ್ಗೆ ಎಲ್ಲ ಮಕ್ಕಳಿಗೂ ಕಾಳಜಿ ಇರಬೇಕೆಂದು ಪರಿಸರದ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಚೇಳೂರು ವೃತ್ತ ನಿರೀಕ್ಷಕರಾದ ಜನಾರ್ದನ್ ರವರು ಮತ್ತು ಚೇಳೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಮೌನಿಕಾರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸತ್ಯಸಾಯಿ ಸೇವಾ ಸಮಿತಿಯ ಚೇಳೂರು ಕನ್ವೀನರ್ ವಿ ಶ್ರೀನಿವಾಸ್, ಮಾಜಿ ಕನ್ವೀನರ್ ಶ್ರೀನಿವಾಸ್ ಎ ಎನ್, ಆಧ್ಯಾತ್ಮಿಕ ಸಂಚಾಲಕರು ಕೃಷ್ಣಮೂರ್ತಿ ಹಾಗೂ ಸತ್ಯಸಾಯಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸಾಯಿ ಭಕ್ತರು, ಚೇಳೂರು ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾದ ಜಿಲಾನ್ ಪಾಷಾ, ಜಯಣ್ಣ, ರಫೀಕ್ ಹಾಗೂ ವಿವಿಧ ಶಾಲೆಯ ಶಿಕ್ಷಕರು, ಸಹಶಿಕ್ಷಕರು ಉಪಸ್ಥಿತರಿದ್ದರು.
ಎನಿವನ್ ಹೇಳಿ, ನಿಂತ್ಕೊಂಡು ಹೇಳಿ.
ನಿಂತ್ಕೊಂಡು ಹೇಳ್ಬೇಕು ನೀಟಾಗಿ.
ಪರವಾಗಿಲ್ಲ, ಧೈರ್ಯವಾಗಿ ಹೇಳಿ.
ಯಾಕೆಂದ್ರೆ ಈಗ ಭಾಷಣ ಮಾಡೋಕ್ಕಾಗಲ್ಲ, ಎಲ್ಲ ಇವ್ರು ಹೇಳಿದ್ದಾರೆ. ಪ್ರಾಕ್ಟಿಕಲ್ ಆಗಿ ಏನಾರ ಒಂಚೂರು ತಿಳ್ಕೊಂಡು ನಿಮ್ಗೆ ಗೊತ್ತಾ ಇಲ್ವೋ ಅಂದ್ಬಿಟ್ಟು ಅಷ್ಟೇ.
ಸುಜನ ಎದ್ದೇಳ.
ಒಂದು ಗಿಡ ಹಾಕ್ತೀವಿ, ಏನು ಉಪಯೋಗ ಇದರಿಂದ?
ಎದ್ದ ಹೇಳ ಹೇಳ, ಪರವಾಗಿಲ್ಲ.
ಸೃಜನ, ಆ ಕಡೆ ಆ ಕಡೆ ಕವರ್ ಮಾಡಿ,
ಹಾಂ,
ಧೈರ್ಯವಾಗಿ ಹೇಳ್ಬೇಕು, ಭಯ ಪಡ್ಬೇಕು.
ಆ ಕಡೆ ಕವರ್ ಮಾಡಿ.
ಹೆಂಗ್ ರಕ್ಷಣೆ ಮಾಡುತ್ತೆ ಅದೇ ಕೇಳ ಕೇಳ್ತಾರೆ.
ಹೀಗೆ ಅಂತ. ಹೌದು,
ಕೊಡುತ್ತೆ, ಕೂತ್ಕೊಳ್ಳಮ್ಮ. ಆಯ್ತು, next point point number one oxygen ಆಯ್ತು. ಆಮೇಲೆ ನೆಕ್ಸ್ಟು ನಿಮ್ಮ ಟೀಚರ್ಗಳು ಹೇಳ್ಕೊಡ್ಬೇಕಾ ನಿಮಗೆ?
ಧೈರ್ಯವಾಗಿ ಹೇಳ್ರಿ.
It gives shelter.
ಹಾಂ ಹಾಂ, ವೆರಿ ಗುಡ್, ಕೂತ್ಕೊಳ್ಳಿ.
It gives shelter.
ಹಾಂ,
ಓಕೆ ಓಕೆ, ಸ್ಟಾಪ್ ಸ್ಟಾಪ್. ಇನ್ನೂ ಇದೆ,
ಆಮೇಲೆ ನೆಕ್ಸ್ಟು
ನೆಕ್ಸ್ಟು
ಇನ್ನೂ ಇದೆ.
ನೋ ಕ್ಲಾಪ್ಸ್, ಲಾಸ್ಟ್ ಹೊಡಿಬೇಕು.
ಹಾಂ, ಲಾಸ್ಟಲ್ಲಿ ಹೊಡಿಯೋದು ಈಗೆಲ್ಲ.
ಈಗ ಪಾಯಿಂಟ್ ಹೇಳಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸ್ಕೂಲಲ್ಲಿ ಹೋಗಿ ಹೇಳ್ತೀನಿ, ಈ ಥರ ಕೇಳಿದೆ ಏನೂ ಹೇಳಲಿಲ್ಲ ಅಂತ.
ಬೇಗ ಹೇಳ್ಬೇಕು.
ನಿಮ್ಮ ಶಾಲೆ ಮರ್ಯಾದೆ ಕಾಪಾಡಿ ಹೋಗ್ಲಿ.
ಕಮನ್, ಭಯ ಪಡಬೇಡಿ, ಎದ್ದು ಹೇಳ್ಬೋದು.
ಏ ಇನ್ಸ್ಪಿರೇ ಗೊತ್ತಿರುತ್ತೆ. ವೆರಿ ಗುಡ್, ಕುತ್ಕೊಳ್ಳಿ.
ಹಣ್ಣು ಕೊಡುತ್ತೆ.
ಆಹಾರ ಫುಡ್.
ಗುಡ್, ಕುತ್ಕೊಳ್ಳಿ.
Next.
Very good.
Medicines.
Very good
ಹಾಂ, ನೆಕ್ಸ್ಟ್.
ಗೊತ್ತಿರುತ್ತೆ, ಹೇಳಿ, ಧೈರ್ಯವಾಗಿ ಹೇಳ್ಬೇಕು.
ನೋಡಿ, ಈಗ ಶುರು ಮಾಡ್ತಾರೆ, ಹೇಳಿ, ಎಲ್ಲ ಹೇಳ್ತಾರೆ.
ಬಾಯ್ಸ್. ಈ ಕಡೆ ಯಾರಿಲ್ಲ?
No voice boys.
No voice. ಎದ್ದು ಬಿಟ್ಟು ಹೇಳು, ಅದೇನು?
ಈಗ ಓಕೆ, ಇವಾಗ ಇಷ್ಟೊತ್ತು ತನಕ ಇಲ್ಲ ನಮ್ಮ ಸ್ನೇಹಿತರು ಹುಡುಗರುಗಳೆಲ್ಲ ಹೇಳಿದ್ರು. ಆದರೆ ನಾವು ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಯಾಕೆ ಮಾಡಬೇಕು ಅನ್ನೋ ತಿಳ್ಕೊಬೇಕು. ಮಧ್ಯದಲ್ಲಿ ನಮ್ಮ ದೇಶದಲ್ಲಿ ಏನಾಗಿತ್ತು, ಒಂದು ಮರವು ಬಂದ್ಬಿಟ್ಟಿತ್ತು ನಮಗೆ. ಕೆಲಸ ಮಾಡ್ತಿದ್ವಿ, ಯಾಕೆ ಮಾಡಬೇಕು ಅಂತ ಗೊತ್ತಿಲ್ಲ. ಒಳ್ಳೊಳ್ಳೆ ಶ್ಲೋಕಗಳಿತ್ತು ನಮ್ಮ ಹತ್ರ, ಯಾಕೆ ಹೇಳ್ಬೇಕು ಅಂತ ಗೊತ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಹಂಗೆ ಮಾಡಕ್ಕೆ ಹೋಗ್ಬಿಡಿ. ಯಾವಾಗ್ಲೂ ಕುರುಡು ಪಾಠ ಮಾಡಬಾರ್ದು. ಈ ಥರ ಗಟ್ಟು ಮಾಡ್ಕೊಂಡು ಹೇಳ್ತಾರಲ್ಲ, ಹಂಗೆ ಮಾಡಬಾರ್ದು. ಒಂದು ಗಿಡ ನೆಟ್ಟರೆ ಏನು ಲಾಭ ಅನ್ನೋದನ್ನ ನೀವು ತಿಳ್ಕೊಬೇಕು. ಇಲ್ಲಿ ವೆರಿ ಸಿಂಪಲ್. ಈಗ ಆ ಮರದಿಂದ ಏನಾದ್ರು ಲಾಭ ಇದೆಯಾ? ಈ ಮರ ಏನು ಮರ ಅದು?
ಸಿಲ್ವರ್ ಮರ.
Silver tree.
ಲಾಭಗಳಲ್ಲಿ ಅವೆಲ್ಲ ಫಾರಿನ್ ಮರಗಳು ಬೇರೆ ಬೇರೆ ಕಡೆಯಿಂದ ಇರೋದು, ಕಮರ್ಷಿಯಲ್ ಪ್ರಾಪರ್ಟಿ ಅಷ್ಟೇ ಅದು. ಅದರಿಂದ ತುಂಬಾ ಲಾಭ ಆಗೋದಿಲ್ಲ. ಈ ಮರ ಏನು ಮರ ಇದು?
ಜೈತೂನ್ ಮರ.
ಅದು
ತೆಂಗು.
ಮರದ ಹೆಸರು ಹೇಳಿ ಫಸ್ಟ್.
ಸೌಂಡ್ ಬರ್ಲಿ ಒಂದ್ ಸ್ವಲ್ಪ.
ರಾಗಿ ಮಾನು.
ಕನ್ನಡದ ಕನ್ನಡದಲ್ಲಿ ಏನಂತಾರೆ?
ಹಳ್ಳಿ ಮರ.
ಅರಳಿ ಮರ.
ಹಳ್ಳಿ ಮರ ಇದು. ನಿಮ್ಗೆ ಈ ತರದ ಒಂದು ಮರ ಇದ್ರೆ ಈ ತರದ ನೂರು ಸ್ಕೂಲ್ಗೆ ಎಷ್ಟು ಬೇಕೋ ಅಷ್ಟು ಆಕ್ಸಿಜನ್ ಕೊಡೋಕೆ ಈ ಒಂದೇ ಮರ ಸಾಕು ನಮ್ಗೆ. ಈ ತರ ಮರಗಳು ಬೆಳಿಬೇಕಾದಾಗ ತುಂಬಾ ಜಾಗ ಬೇಕಾಗ್ತದೆ. ಅಕ್ಕಪಕ್ಕ ಜನವಸತಿ ಇರಬಾರ್ದು, ಇಷ್ಟು ಡಿಸ್ಟೆನ್ಸ್ ಕರೆಕ್ಟಾಗಿ ಇರಬೇಕು. ಇದ್ಯಾವ ಮರ ಇದು? ಗಿಡ ಇದು ಆಕ್ಚುಲಿ ಹಾ ನೇರಳೆ ಗಿಡ.
ನೇರಳೆ ನೇರಳೆ.
ಇದನ್ನೆಲ್ಲ ನಿಮ್ಮ ಮನೆ ಪಕ್ಕದಲ್ಲಿ ನೋಡಿ ಇಷ್ಟು ಡಿಸ್ಟೆನ್ಸ್ ಅಲ್ಲಿ ಹಾಕ್ಬೋದು. ಇದ್ಯಾವ್ದು ಇದು?
ಕ್ಯಾರಿ ಬ್ಯಾಗ್ ಏನೇನು ಮಾಡ್ಕೊಂತಿದ್ದೀರಾ? ಆಕ್ಸಿಜನ್ is important ಅಲ್ವಾ ನಮಗೆ? ಆಕ್ಸಿಜನ್ಗೋಸ್ಕರ ಯೂಸಸ್ ಏನೇನು ಗೊತ್ತಾ ನಿಮಗೆ? ಆಕ್ಸಿಜನ್ ಇಂದ ಏನೇನು ಯೂಸ್ ಆಗುತ್ತೆ ಮೆಡಿಕಲ್ ಆಗಿ, ನಮ್ಮ ಬಾಡಿಗೆ ಏನೇನು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಕ್ಸಿಜನ್ ಏನು ತಗೊಂತಾ ಇದೀವಿ ನಾವು?
Living.
To breathe. ಮತ್ತೆ ಆಕ್ಸಿಜನ್ ಟು ಬ್ರೀತ್ ತಗೊಂತ ಆಕ್ಸಿಜನ್ ತಗೊಂತಾ ಇದೀವಿ. ಬ್ರೀತ್ ಔಟ್ ಯಾಕೆ ಮಾಡ್ತಿದೀವಿ?
Carbon dioxide.
Carbon dioxide ಮಾಡ್ತೀವಿ. ಕಾರ್ಬನ್ ಡೈಆಕ್ಸೈಡ್ ಯಾರು ಯಾರು ಕಲೆಕ್ಟ್ ಮಾಡ್ತಿದ್ದಾರೆ? Nature Nature plants ಮಾಡ್ತಾರೆ.
Plant.
ನಾವ್ ಏನ್ ಮಾಡ್ತಾ ಇದೀವಿ? ಪ್ಲಾಂಟ್ಸ್ ನ ಬೆಳೆಸ್ತಾ ಇದೀವಿ, ಕಟ್ ಮಾಡ್ಕೊಂಡು ಹೋಗ್ತಾ ಇದೀವ?
Cut.
ಹಾ, ಯಾಕೆ ಕಟ್ ಮಾಡ್ಕೊಂಡು ಹೋಗ್ತಾ ಇದೀವಿ?
Cut.
ಲೈಕ್ ಅಂದ್ರೆ ನಮ್ಮ ಟೆಕ್ನಾಲಜಿಯಿಂದ ನಮ್ಮ ಮನೆ ಕಟ್ಕೊಳಕ್ಕೋ ಅಥವಾ ರೋಡ್ ಬೆಳ್ಸಕ್ಕೆ ಏನಕ್ಕೋ ಒಂದು ಕಟ್ ಮಾಡ್ಕೊಂಡು ಹೊರ್ಟೋಗ್ತೇವೆ. ಪೇರೆಂಟ್ಸ್ ನಮ್ಗೆ ಎಷ್ಟು ಹೆಲ್ತಿ ನೇಚರ್ನ ಕೊಟ್ಟಿದ್ರು. ಈಗ ಟೆಕ್ನಾಲಜಿಯಿಂದ ನಮ್ಮ ನಮ್ಮ ಸೆಲ್ಫಿಶ್ ಇಂದ ನಾವು ನೇಚರ್ನೆಲ್ಲ ಡ್ರೆಸ್ ಡೆಸ್ಟ್ರಾಯ್ ಮಾಡ್ಕೊಂಡು ಹೋಗ್ಬಿಡ್ತೇವೆ. ಸೊ ಮುಂದೆ ಫ್ಯೂಚರ್ಗೆ ನಮ್ಮ ಜನ್ರೇಷನ್ ಅಂದ್ರೆ ನಮ್ಮ ಅಪ್ಕಮಿಂಗ್ ಜನ್ರೇಷನ್ಸ್ಗೆ ನಾವು ಹೆಲ್ತಿ ಕೊಡ್ಬೇಕು. ಇವಾಗ ಪೇರೆಂಟ್ಸ್ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರೋದ್ರೆ ಅಟ್ಲೀಸ್ಟ್ ನಾವು ಫಿಫ್ಟಿ ಪರ್ಸೆಂಟ್ ಆದ್ರೆ ನಮ್ಮ ಫ್ಯೂಚರ್ ಜನ್ರೇಷನ್ಸ್ ನಾವು ಕೊಡಬೇಕು. ಅಂದ್ರೆ ಇವಾಗಿಂದಾನೆ ರೈಟ್ ನಾವು ಇವಾಗಿಂದಾನೆ ಸ್ಟಾರ್ಟ್ ಮಾಡಬೇಕು. ಅರ್ಥ? ಇದು ಒಬ್ಬರಿಂದ ಆಗೋ ಕೆಲಸ ಅಂತೂ ಅಲ್ಲ. ಎಲ್ಲರೂ ಕೈ ಅಂದ್ರೆ ಗುಂಪಲ್ಲಿ ಸೇರ್ಕೊಂಡು ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗೋದು. ಇವಾಗ ನಿಮ್ಮನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ you are like future generation icons. ನೀವೆಲ್ಲ ನೀವೆಲ್ಲ ಚೆನ್ನಾಗಿದ್ರೆ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ. ಇವಾಗಿಂದಾನೆ ಚಿಕ್ಕದ್ರಲ್ಲೇನೆ, ಇವಾಗ ಗಿಡ ಚಿಕ್ಕದ್ರಲ್ಲೇನೆ ನೀಟಾಗಿ ಸ್ಟ್ರೈಟ್ ಆಗಿ ಬೆಳೆಸಿದ್ರೆ ಅದು ಮುಂದೆ ದಿನ ಸ್ಟ್ರೈಟ್ ಆಗಿ ಬೆಳ್ಕೊಂಡು ಹೋಗುತ್ತೆ. ಆ ಗಿಡನ ಚಿಕ್ಕದಾಗಿ ಬಗ್ಗದ ಹೆಂಗಂದ್ರೆ ಅದು ಬಿಟ್ಬಿಟ್ಟಾಗ ಅದು ಸೊಂಕರ ಸೊಂಕರಾಗೆ ಹೋಗುತ್ತೆ. ಅದಕ್ಕೆ ನಿಮ್ಮಲ್ಲಿ ನಾವು ತಲೆಗೆ ನಾವು ಬೀಜ ಹಾಕಿದ್ರೆ ನಾಳೆ ದಿನ ನೀವು ನೇಚರ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಂತೀರಾ ಅನ್ನೋ ಇದರಿಂದಾನೇ.
ಅರ್ಥ ಆಯ್ತಾ? ಸೊ ನೀವು ಮನೆಗೆ ಹೋಗ್ಬಿಟ್ಟು ನಿಮ್ಮ ಪೇರೆಂಟ್ಸ್ಗಾಗ್ಲಿ, ನಿಮ್ಮ ಪಕ್ಕದ ಮನೆಗಾಗ್ಲಿ, ಇಲ್ಲಾಂದ್ರೆ ನಿಮ್ಮ ಕಸಿನ್ಸ್ಗಾಗ್ಲಿ ಎಲ್ಲರಿಗೂ ಹೇಳಬೇಕು. ಸಿ ಕ್ಲಾಸ್ ಕಾಲೇಜ್ ಸ್ಕೂಲ್ಸ್ ಬಂದಿದ್ರು ಈ ಥರ ಹೇಳಿದ್ರು, ಪ್ಲಾಂಟ್ಸ್ ಇಂದ ತುಂಬಾನೇ ಇಂಪಾರ್ಟೆನ್ಸ್ ಇದೆ ಅಂತ ಹೇಳಿದ್ದಾರೆ. ಸೊ ಇವತ್ತಿಂದ ನೀವು ಒಂದು ನೆಡ್ತೀರಾ, ಮನೆಗೆ ಹೋಗ್ಬಿಟ್ಟು ಅಪ್ಪನ ಕೈಲಿ ಅಮ್ಮನ ಕೈಲಿ ಗಿಡಗಳಿರ್ತಾವಲ್ಲ ಪಕ್ಕ ಪಕ್ಕದಲ್ಲಿ, ಅವ್ರ ಕೈಲಿ ನೆಟ್ಸ್ಬಿಟ್ಟು ಅದನ್ನು ನೋಡ್ಕೊಳ್ಳಿ. ಒಂದೇ ಗಿಡನೇ ನೋಡ್ಕೋಬೇಕು ಅಂತ ಅಲ್ಲಿ ಬರ್ದಿಟ್ಟಿಲ್ಲ. ನೀವು ಮನೆಗೆ ಹೋಗ್ಬಿಟ್ಟು ಇನ್ನೊಂದು ಹತ್ತು ಕಲೆಕ್ಟ್ ಮಾಡ್ಕೊಂಡು ಹತ್ತನ್ನೂ ಬೆಳೆಸ್ಕೊಳ್ಳಿ. ಅರ್ಥ ಆಯ್ತಾ? ಹಾ, ಮತ್ತೆ ಆಕ್ಸಿಜನ್ ನಾವು ಬ್ರೀತಿಂಗ್ ಮಾಡ್ತೀವಲ್ವಾ, ನಾವು ಬ್ಲಡ್ ಅಲ್ಲಿ haemoglobin, W B C T ಎಲ್ಲ ಇರುತ್ತಲ್ಲ, ಸೆಲ್ಸ್ ಎಲ್ಲ ಇರುತ್ತಲ್ವಾ, ಹಿಮೋಗ್ಲೋಬಿನ್ ಅಂತ ಇದೆ ಅಲ್ವಾ, ಹಿಮೋಗ್ಲೋಬಿನ್ ಆಕ್ಸಿಜನ್ ಸೇರಿದ್ರೆ ನಮ್ಮ ಬಾಡಿ ಎಲ್ಲ ಓಡಾಡೋದು. ಅರ್ಥ ಆಯ್ತಾ? ನಮ್ಮ ಲಂಗ್ಸ್ ಅಲ್ಲಿ ಪ್ಯೂರಿಫೈ ಆಗುತ್ತಲ್ವಾ ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್. ಆಕ್ಸಿಜನ್ ಹೋಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಅದು ರಿವಿಲ್ ರಿಲೀವ್ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಆಚೆ ಬರುತ್ತೆ. ಹಿಮೋಗ್ಲೋಬಿನ್ ಆಕ್ಸಿಜನ್ ಸೇರಿದ್ರೆ ಮಾತ್ರ ನಮ್ಮ ಬಾಡಿ ಪೂರ್ತಿ ಟ್ರಾನ್ಸ್ ಇದಾಗೋದು. ಸೇರ್ಲಿಲ್ಲ ಅನ್ಕೊಳ್ಳಿ, ಅವು ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿನೇ ಇರುತ್ತೆ ನಮ್ಮ ಬಾಡಿಯಲ್ಲಿ. ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದೆ ಸೈನೋಸಿಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ನಮ್ಮ ಇಲ್ಲಿ ಟಿಪ್ಪಲ್ಲಿ ಬ್ಲೂಯಿಶ್ ಕಲರ್ ಆಗ್ಬಿಡುತ್ತೆ, ಇಲ್ಲಿ ಕಿವಿ ಹತ್ರ ಬ್ಲೂಯಿಶ್ ಕಲರ್ ಆಗ್ಬಿಡುತ್ತೆ, ನೈಲ್ ಬರ್ಡ್ಸ್ ಇದೆಲ್ಲ ನಮ್ಮ ಹತ್ರ ಇದೆಲ್ಲನೂ ಇವೆಲ್ಲನೂ ಬ್ಲೂ ಕಲರ್ ಕನ್ವರ್ಟ್ ಆಗ್ಬಿಡುತ್ತೆ. ಯಾವಾಗ ನಮ್ಮ ಆಕ್ಸಿಜನ್ ನಮ್ಮ ಬಾಡಿಯಲ್ಲಿ ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ ಅಂತ. ಬೆಸ್ಟ್ ಎಕ್ಸಾಂಪಲ್ ಏನು ಅಂದ್ರೆ ಟ್ವೆಂಟಿ ಟ್ವೆಂಟಿಯಲ್ಲಿ ಕೋವಿಡ್ ಬಂತು, ಎಷ್ಟು ಜನ ಆಕ್ಸಿಜನ್ ಇಲ್ದ್ರೆ ಎಷ್ಟು ಜನ ತೀರ್ಕೊಂಡಿದಾರಲ್ವ. ಹಾ, ಆವಾಗ ಇವಾಗ ಕೋವಿಡ್ ಅನ್ನೋ ಇದು ವೈರಸ್ ಬಂದಿದ್ದು ನೇಚರ್ ಇಂದಾನೆ. ನಾವು ನೇಚರ್ನ ಡೆಸ್ಟ್ರಾಯ್ ಮಾಡ್ಕೊಂಡು ಹೋಗ್ತಾ ನೇಚರ್ ನಮ್ಗೆ ಗಿವ್ ಬ್ಯಾಕ್ ಕೊಟ್ಟಿದ್ದದು. ಒಂದು ಟೂ ಇಯರ್ಸ್ ಅಲ್ಲಿ ಎಷ್ಟು ಅನುಭವಿಸಿದ್ರೆ, ಸ್ಕೂಲ್ಸ್ ಇರಲಿಲ್ಲ, ಕಾಲೇಜ್, ಎನ್ವಿರಾನ್ಮೆಂಟ್, ಎಕನಾಮಿಕ್ ಎಲ್ಲನೂ ಡ್ರಾಪ್ ಔಟ್ ಆಗ್ಬಿಡ್ತು. ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಜಾಸ್ತಿನೇ ಪ್ರೆಷರ್ ಬಂತು. ಆಕ್ಸಿಜನ್ ಸಿಲಿಂಡರ್ ಎಷ್ಟೆಷ್ಟು ಲಕ್ಷ ಖರ್ಚು ಮಾಡಿದ್ದಾರೆ, ಆಕ್ಸಿಜನ್ ಪ್ಲಾಂಟ್ ಸ್ಟಾರ್ಟ್ ಮಾಡಿದ್ರು. ಇವೆಲ್ಲ ನಾವು ನೇಚರ್ ನಮ್ಗೆ ಕೊಟ್ಟಿದ್ದು ಬ್ಯಾಕ್, ಅದು ನಾವು ನೇಚರ್ ನಮ್ಗೆ ರಿವರ್ಸ್ ಬ್ಯಾಕ್ ಕೊಟ್ಟಿದ್ದು. ನೀವು ಪ್ರಾಪರ್ ಆಗಿ ನಮ್ಗೆ ನೋಡ್ಕೊಂಡಿಲ್ಲ, ನೇಚರ್ ನಮ್ಗೆ ನೋಡ್ಕೊಂಡು ಅದಕ್ಕೆ ನಾವು ಈ ತರ ಗಿಫ್ಟ್ ಕೊಡ್ತಾ ಇದೀವಿ ಅಂತ ಕೋವಿಡ್ ಬಂತು. ಇವಾಗ ಇನ್ನೊಂದು ಎಕ್ಸಾಂಪಲ್ ರೈಟ್ now ನಡೀತಾ ಇರೋದು ವಿಜಯವಾಡ ಫ್ಲಡ್ಸ್. ಎಷ್ಟು ಫ್ಲಡ್ಸ್ ಅಂತಂದ್ರೆ ಒಂದು ಐದು ದಿನ ಒಂದು ವಾರನೂ ಫುಲ್ ಊರೆಲ್ಲಾನು ನೀರೇ ಇತ್ತು. ಆ ವಾಟರ್ ತಡೆಗಟ್ಟಕ್ಕೆ ಪ್ಲಾಂಟ್ಸ್ ಎಲ್ಲ ಇದ್ದಿದ್ರೆ ಮತ್ತೆ ಬಿಲ್ಡಿಂಗ್ಸ್ ಎಲ್ಲ ಪ್ರಾಪರ್ ಇದಾಗಿ ಇಟ್ಟಿದ್ರೆ ಫ್ಲಡ್ಸ್ನ ಕಂಟ್ರೋಲ್ ಮಾಡ್ಬೋದಿತ್ತು. ಇವಾಗ ಪ್ಲಾಂಟ್ಸ್ ಪ್ರಾಪರ್ ಆಗಿರಲಿಲ್ಲ, ನೀರ್ನ ಅಟ್ರಾಕ್ಟ್ ಕರೆಕ್ಟಾಗಿ ಮಾಡ್ತೀವಿ. ಇವಾಗ ಪ್ಲಾಂಟ್ಸ್ ಇನ್ನೊಂದು ಏನಂತಂದ್ರೆ ಗ್ರೀನರಿ ಎಲ್ಲಿ ಜಾಸ್ತಿ ಇರುತ್ತೆ ರೈನ್ ಜಾಸ್ತಿ ಬೀಳುತ್ತೆ, ಅರ್ಥ ಆಯ್ತಾ? ಗ್ರೀನರಿ ಎಲ್ಲಿ ಕಮ್ಮಿ ಇರುತ್ತೆ ಅಲ್ಲಿ ಏನದು ಮಳೆ ಬೀಳೋದಿಲ್ಲ, ಮತ್ತೆ ಇದೇನು ಕ್ರಾಪ್ಸ್ ಅವೆಲ್ಲ ಬೆಳೆಯೋಕ್ಕಾಗೋದಿಲ್ಲ. ಅವಾಗ ಏನ್ ಬಂದು ಏನಾಗುತ್ತೆ, ಬರಿಗಾಲ ಬರಗಾಲ ಬರಗಾಲ ಅಂತ ಹೇಳ್ತೀವಿ. ಯಾಕೆ ಬರಗಾಲ ಬರ್ತಾ ಇದೆ? ಪ್ಲಾಂಟ್ಸ್ ಇಲ್ಲ, ಪ್ಲಾಂಟ್ಸ್ ರೈನ್ ಅಟ್ರಾಕ್ಟ್ ಮಾಡ್ತಾ ಇಲ್ಲ, ಅದಕ್ಕೆ ನೀರಿಲ್ಲ, ಅದಕ್ಕೆ ನಮ್ಗೆ ತಿನ್ನಕ್ಕೇನು ಇಲ್ಲ. ಮತ್ತೆ ಇನ್ನೊಂದು ಸೆಕೆಂಡ್ ಥಿಂಗ್ ಏನಂದ್ರೆ ಫಾರೆಸ್ಟ್ನೆಲ್ಲ ಡೆಸ್ಟ್ರಾಯ್ ಮಾಡ್ಕೊಂತ ಬಂದ್ವಿ. ಫಾರೆಸ್ಟ್ ಡೆಸ್ಟ್ರಾಯ್ ಮಾಡ್ಕೊಂಡು ಈಗ ಎಲಿಫೆಂಟ್ಸ್ ಬರ್ತಾ ಇದೆ, ನಾವು ನಾವು ಇರೋ ಜಾಗದಲ್ಲಿ ಎಲಿಫೆಂಟ್ಸ್ ಬರ್ತಾ ಇದೆ, ಮತ್ತೆ ಏನು ಲಯನ್ನು ಎಲ್ಲನೂ ನಮ್ಮ ನಮ್ಮ ಇರೋ ಜಾಗದಲ್ಲಿ ಬರ್ತದೆ. ಯಾಕೆ ಬರ್ತಾ ಇದೆ? ಆ ಇರೋ ಜಾಗದಲ್ಲಿ ನಾವು ಡೆಸ್ಟ್ರಾಯ್ ಮಾಡ್ತಾ ಇದೀವಿ, ನಮಗ್ ನಾವು ಸೆಲ್ಫ್ ಯೂಸ್ ಮಾಡ್ಕೊಂಡ್ಬಿಡ್ತಾ ಇದೀವಿ. ಸೊ ಅವೆಲ್ಲ ನಮ್ಮ ಮೇಲೆ ಬರ್ತದೆ. ಅವಾಗ ನಾವು ನೇಚರ್ ನಾವು ಗೌರ್ಮೆಂಟ್ ಬೇರೆಯವ್ರನ್ನ ಈ ಡಿಪಾರ್ಟ್ಮೆಂಟ್ ಹೇಳೋದು, ಆ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಸರಿ ಮಾಡಿಲ್ಲ, ಅದಕ್ಕೆ ಎಲಿಫೆಂಟ್ಸ್ ನೇಚರ್ ಇದೆಲ್ಲ ನಮ್ಮ ಮೇಲೆ. ನಾವಲ್ಲ, ಒಬ್ಬರಿಂದ ಸಾಧ್ಯ ಆಗೋದೇ ಇಲ್ಲ. ಎಲ್ಲರೂ ಎಲ್ಲಾ ಡಿಪಾರ್ಟ್ಮೆಂಟ್ಸ್, ಎಲ್ಲರೂ ಸಿಟಿಸನ್ಸ್ ಎಲ್ಲರೂ ಮುಂದೆ ಎಲ್ಲರೂ ಮುಂದೆ ಬಂದು ಒಂದೊಂದನ್ನ ಒಂದ್ ಜೋ ಕೈ ಕೊಟ್ರೇನೆ ಎಲ್ಲ ಒಂದ್ ಚಪ್ಪಾಳೆ, ಎರಡ್ ಕೈ ಚಪ್ಪಾಳೆ ತಟ್ಟಬೇಕಲ್ಲ, ಒಂದ್ ಕೈಯಿಂದ ಆಗೋದಿಲ್ಲ. ಸೊ ನಿಮ್ ಕಡೆಯಿಂದ ಎಷ್ಟು ಇಂಪಾರ್ಟೆನ್ಸ್, ಒಂದ್ ಎಷ್ಟು ಹೆಜ್ಜೆ ಮುಂದಕ್ಕೆ ಬರ್ತಾರೆ, ಇವ್ರ ಕಡೆಯಿಂದ ಅಷ್ಟು ಹೆಜ್ಜೆ ಬಂದು ಒಂದ್ ಪ್ರೊಟೆಕ್ಟ್ ಮಾಡ್ಕೊಂಡು ಒಂದ್ ನೇಚರ್ನ ಬಿಲ್ಡ್ ಮಾಡ್ಬೋದು. ಅರ್ಥ? ಹೆಲ್ತಿ ನೇಚರ್ನ ಮುಂದೆ ಕೊಡ್ಬೋದು.